ವೀಕ್ಷಕರೇ ನಮಸ್ಕಾರ. ನಾಳೆ ಏನಪ್ಪ ಅಂದರೆ ಏಪ್ರಿಲ್ ಒಂದು ಹುಮ್ನಾಬಾದ್ನ ಏನಪ್ಪ ಅಂದರೆ ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾದಂಥ ರಾಜಶೇಖರ್ ಬಿ ಪಾಟೀಲ್ ಅವರ ಐವತ್ತೆಂಟನೇ ಜನ್ಮದಿನೋತ್ಸವ. ಆದರೆ ಈ ಬಾರಿ ಏನಪ್ಪ ಅಂದರೆ ಮಾಜಿ ಸಚಿವರು ಶಾಸಕರಾಗಿರುವಂಥ ರಾಜಶೇಖರ್ ಬಿ ಪಾಟೀಲ್ ಅವರು ಜನ್ಮದಿನವನ್ನು ಬಹಳಷ್ಟು ಸರಳ ರೀತಿಯಿಂದ ಆಚರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಅಂದರೆ ಈ ಬಾರಿ ಏನಂದರೆ ಬಹಳಷ್ಟು ಭೀಕರ ಬರಗಾಲವಿದೆ. ಸೊ ಮುಂತಾದ ಜನರೇ ಸಮಸ್ಯೆಯಲ್ಲಿರುವಾಗ ನಾನು ಹೇಗೆ ಜನ್ಮದಿನ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ಳಿ ಅಂಥೇಳಿ ಈ ಬಾರಿ ಬಹಳಷ್ಟು ಸರಳತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ, ಅದರ ಸಂಪೂರ್ಣವಾದಂಥ ಮಾಹಿತಿ, ಯಾವೆಲ್ಲ ಒಂದು ಸರಳವಾದಂಥ ಕಾರ್ಯಕ್ರಮಗಳಿರುತ್ತೆ ಅನ್ನೋದನ್ನು ಮಾಹಿತಿ ನೀಡಲು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿರುವಂಥ ಅಫ್ಸರ್ ಮಿಯಾ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಬಾರಿ ಏನಪ್ಪಾ ಅಂದ್ರೆ ಮಾಜಿ ಶಾಸಕರ ಜನ್ಮದಿನ ಏನಪ್ಪಾ ಅಂದ್ರೆ ಒಂದು ಸರಳ ರೀತಿಯ
ಸರಳ, ಯಾಕಂದ್ರೆ ಬರಗಾಲ ಡಿಕ್ಲೇರ್ ಆಗಿದೆ. ಅದರ ಇದಕ್ಕೆ ನಮ್ಮ ಎಲ್ಲ ಜನರ ಕಷ್ಟದಾಗ ಇಲ್ಲ ಇದಾರ. ನಾನು ಹ್ಯಾಂಗೆ ಭರ್ಜರಿ ಬ ಬರ್ತ್ಡೇ ಮಾಡ್ಕೋಬೇಕಂಥೇಳಿ ಸಾಹೇಬ್ರು ಏನದಾರ ಸರಳ ಪ್ರಕಾರ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಲಾರ್ಡ್ ವೀರಭದ್ರೇಶ್ವರ ಟೆಂಪಲ್ಗೆ ಹೋಗಿ ದರ್ಶನ ಪಡೆದು, ಅದ್ರ ಬಾದ್ ರಾಜ ಮಾತೆ ರಾಜರಾಜೇಶ್ವರಿ ಟೆಂಪಲ್ಗೆ ಹೋಗಿ ಅಲ್ಲಿ ದರ್ಶನ ಪಡೆದು, ಹಾಸ್ಪಿಟಲಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಣೆ ಮಾಡಿ, ಅದ್ರ ಬಾದ್ ಮನೆಯಲ್ಲಿ ಬೇಗ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಆ ಮನೆಯಲ್ಲಿ ಇರ್ತಾರೆ. ಎಲ್ಲ ಜನರಿಗೆ ನಾನು ವಿನಂತಿ ಮಾಡ್ತೀನಿ, ಮನೆಯಲ್ಲಿ ಬಂದು ಸಾಹೇಬರಿಗೆ ಆಶೀರ್ವಾದ ಮಾಡಬೇಕು, ಸಾಹೇಬರಿಗೆ ಭೇಟಿಯಾಗಬೇಕು, ಎಲ್ಲ ರೀತಿಯಿಂದ ಅಲ್ಲಿ ಇದು ಮಾಡಬೇಕು. ಯಾಕಂದ್ರೆ ಬ ಬರಗಾಲ ಇದ್ದಿನ ಕಡೆಯಿಂದ ನಾವು ಭಾಳ ಸರಳ ರೀತಿಯಿಂದ ಬರ್ಡೇ ಆಚರಣೆ ಮಾಡ್ತಾಯಿದ್ದೀವಿ. ಹಾಂ,
ಸರ್, ಅಲ್ಲದೆ ಕಳೆದ ಬಾರಿ ಏನಪ್ಪಾ ಅಂದ್ರೆ ಒಂದು ಹೂವು ಶಾಲ್ ಹಾಲ್ ಥರ ಬರಲಿ, ಪೆನ್ನು ನೋಟ್ಬುಕ್ ತನ್ನಿ ಅವುಗಳನ್ನ ಹೇಗಂದಿದ್ರು.
ಹೌದು ಹೌದು ಹಾಂ, ಹಾಗೆ ತರಲಿ, ಪರವಾಗಿಲ್ಲ.
ಈ ಬಾರಿ ಹಾಗೆ
ಹಾಂ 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 ತರಲಿ. ಯಾಕಂದ್ರೆ ಜನರಿಗೆ ಇದು ಆಗಲಿ ಅಂಥೇಳಿ ನಮ್ಮ ಎಲ್ಲ ಉದ್ದೇಶ. ಅದಕ್ಕಾಗಿ ನಾವೇನಾದರೂ ಭಾಳ ಸರಳ ರೀತಿಯಿಂದ ನಾವು ಜನ್ಮದಿನ ಆಚರಣೆ ಮಾಡ್ತಾಯಿದ್ದೀವಿ.
ಅಲ್ಲಿ ಅವ್ರದ್ದು ಸಂಬಂಧಿಕರು ಯಾರಾದ್ರು ಹಿತೈಷಿಗಳು ಅನುಯಾಯಿಗಳು ಬಂದರೆ ಕೇವಲ ಮನೆಯಲ್ಲೇ ಮನೆಯಲ್ಲೇ ಆಚರಣೆ.
ಆ ಮನೆಯಲ್ಲೇ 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 ನಮ್ಮ ಕಾನ್ಸ್ಟೆನ್ಸಿ ಜನರಿಗೆ ಭೀ ನಾನು ವಿನಂತಿ ಮಾಡ್ತೀನಿ, ಮನೆಯಲ್ಲಿ ಬಂದು ಭೇಟಿ ಮಾಡಿ ಆಶೀರ್ವಾದ ಪಡೆಯಬೇಕು. ಹಾಂ, ಧನ್ಯವಾದ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.